ಹೊರಡಿ ಆಯ್ತು. ಹಾಗೆ ಇನ್ನು ಅವರಿಗೆ ಶಾಪಿಂಗ್ ಹೋಗ್ಲಿಕ್ಕೆ ಉಂಟು, ಹಾಗೆ ಒಮ್ಮೆ
ಹಾಗೆ ನಾವು ಸಹ ಹೋಗುದಂತ ಒಂದು ಶಾಪಿಂಗ್ ಮಾಡಿ ಬರುವ ಅಂತ.
ಹೋಗಿ ಬರುವ. ಎಲ್ಲಿಗೆಲ್ಲ ಶಾ
ರಪಕ್ಕ ಹೋಗಿ ಬರ್ಬೇಕು, ಬರ್ಲಿಕ್ಕೆ ಉಂಟು ಈಗ.
ಶಾಪಿಂಗ್ ಎಲ್ಲ ಮಾಡಿ ಮತ್ತೆ ಬರುವ.
ರಪ ರಪ ಶಾಪಿಂಗ್ ಮಾಡಿ ಬರು.
ಹ್ಮ್
ಸ್ಲೀಪಿಂಗ್ ಜಾಯ್ ಅಂತ ಹೇಳುವ ಒಂದು ಶಾಪಿಗೆ ಬಂದಿದ್ದೇವೆ ನೋಡಿ. ಇದು ಅಡ್ರೆಸ್. ಅಲ್ಲಿ ಎಂತಂತ ಹೇಳಿದ್ರೆ, ಈಗ ನೀವು ನಾರ್ಮಲ್ ಆಗಿ ನೀವು ಇದು ಪಿಲ್ಲೋ ಎಲ್ಲ ನೋಡ್ ನೋಡಿರ್ಬೋದು, ಹಾಸಿಗೆ ಎಲ್ಲ ಅದು ಹತ್ತಿಂದ ಎಲ್ಲ ಮಾಡಿರ್ತಾರಲ್ಲ. ಇಲ್ಲಿ ಇವರು ಸ್ಲೀಪಿಂಗ್ ಜಾಯ್ ಅವರು ರಬ್ಬರ್ ಹಾಲಿನಿಂದ ಮಾಡುವಂತಹ ಇಲ್ಲಿ ಹಾಸಿಗೆ ಅಥವಾ ತಲೆದಿಂಬದೆಲ್ಲ ಉಂಟು. ಬೇರೆ ಬೇರೆ ಬ್ರಾಂಚ್ ಕೂಡ ಉಂಟು ಅವರದ್ದು. ಹಾಗೆ ಅಲ್ಲಿ ನೋಡಿ ಬರುವ ಅವರು ಹೇಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಒಳ್ಳೆ ಪ್ರಾಡಕ್ಟ್ ಕೂಡ, ನಾವು ಕೂಡ ಯೂಸ್ ಮಾಡಿದ್ದೇವೆ, ಒಳ್ಳೇದುಂಟು ಪ್ರಾಡಕ್ಟ್. ಹಾಗೆ ನಿಮ್ಗೆ ಕೂಡ ನೋಡ್ಬೋದು ಯಾವ ರೀತಿಯಲ್ಲಿ ಅವರು ರಬ್ಬರಿದು ಪಿಲ್ಲೋ ಹಾಸಿಗೆಯನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ.
ನೋಡಿ ರೀಚ್ ಆಗಿದ್ದೇವೆ. ಹಾಗೆ ನೋಡುವ ಅಲ್ಲ, ಅವರಿಗೆ ಅಕ್ಕನಿಗೆ ಪಿಲ್ಲೋ ಎಲ್ಲ ನೋಡ್ಬೇಕಂತೆ.
ತೆಗೆದು ವಾಶ್ ಮಾಡುದು.
ಮತ್ತೆ
ಹಾ, ಈ ರೀತಿ
ಇದನ್ನು ವಾಶ್ ಮಾಡುದಲ್ಲ?
ಹಾ ಹೌದು, ಲೈಕ್ ಉಲ ಒಳಗಿದ್ದು ಪ್ರಾಡಕ್ಟ್ ನಿಮ್ಗೆ ಝೀರೋ ಮೇಂಟೆನೆನ್ಸ್.
ಹಾ ಹಾ
ಕವರ್ ಬೇಕಾದ್ರೆ ನಿಮ್ಗೆ ವಾಶ್ ಮಾಡ್ಬೋದು.
ಹಾ ಹಾ ಕವರ್ ಇದು ವಾಶ್ ಮಾಡ್ಲಿಕ್ಕೆಲ್ಲ ಸ್ಪಾಂಜ್ ಅಂತ ಸ್ಪಾಂಜ್.
ಹೌದು ಹೌದು. ಸ್ಪಾಂಜ್ ಇಲ್ಲ ಮ್ಯಾಮ್, ಇದು ಬಂದ್ಬಿಟ್ಟು ಲೇಟೆಕ್ಸ್ ಅಂತ.
ಹಾ ಹಾ
ಲೇಟೆಕ್ಸ್ ಅಂದ್ರೆ ನಿಮ್ಗೆ ರಬ್ಬರ್ ಮರದ ಹಾಲಿನಿಂದ ಮಾಡಿರೋ ಪ್ರಾಡಕ್ಟ್.
ಹಾ ಹಾ ಹಾ
ಇದರಲ್ಲಿ ಇದು ಒಳಗೆದ್ದು.
ಹೌದು, ಒಳಗಿದು
ಹೌದು.
ಹಾ ಹಾ
ಪ್ರಾಡಕ್ಟ್ ನಿಮ್ಗೆ ರಬ್ಬರ್ ಮರದ ಹಾಲಿನಿಂದ ಮಾಡಿರೋ ಪ್ರಾಡಕ್ಟ್.
ಹಾ ಹಾ
ರಬ್ಬರ್ ಮರದ ಹಾಲಿದೆ ಅಲ್ಲ, ಅದನ್ನೊಂದು ಮೋಲ್ಡಿಗೆ ಹಾಕಿ ಅದರಿಂದ ತಯಾರಿಸುವ ಪ್ರಾಡಕ್ಟ್ ಇದು.
ಹಾ
ಹಾ ಹಾಗೆ.
ಹಾ ಹಾ ಹಾಗೆ. ಹಾ
ಸೊ ಇದರಿಂದ ನಿಮ್ಗೆ ಹೀಟ್ ಆಗೋದಿಲ್ಲ, ಮಳೆಗಾಲದಲ್ಲಿ ಫಂಗಸ್ ಬರೋದಿಲ್ಲ, ಮತ್ತೆ ನಿಮ್ಗೆ ಡಸ್ಟ್ ಮೈಟ್ ಅಂತಾನೆ ಹೇಳ್ಬೋದು, ಆಂಟಿ ಡಸ್ಟ್ ಮೈಟ್,
ಹ್ಮ್ ಹ್ಮ್
ಹ್ಮ್
ಪ್ಲಸ್ ನಿಮ್ಗೆ ಸ್ವೆಟ್ ಆಗೋದಿಲ್ಲ. ಅಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ನಿಮ್ಗೆ.
ಹಾ ಇಲ್ಲಿ ಎಲ್ಲ ಪ್ರಾಡಕ್ಟ್ಸ್ ರಬ್ಬರ್ ಇದ್ದೆ,
ಹಾ
ಹೌದು, ಎಲ್ಲ ಪ್ರಾಡಕ್ಟ್ ಅದೇ ಇರೋದು.
ರಬ್ಬರಿಂದ ಹಾಲಿನ.
ಹೌದು,
ಇದು ಸಹ ಹಾಗೇನಾ ಇದು?
ಹಾ ಹಾ
ಮ್ಯಾಟ್ರಸ್ ಕೂಡ ನಿಮ್ಗೆ ಸೇಮ್ ರಬ್ಬರ್
ಹಾ ಹಾ ಹಾ
ಹ್ಮ್ ಹ್ಮ್ ಹಾ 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 ನೋಡಿ ಹೇಗೆ ಉಂಟು ನೋಡಿ, ಅದು ರಬ್ಬರಿದು
ಮರದ ಹಾಲಿಂದ ಮಾಡಿರೋದೆ.
ಹಾ
ಹಾಲಿದು ಅದರಿಂದಲೇ ಮಾಡಿದಂತೆ ನೋಡಿ.
ಹಾ ಅದನ್ನು ತೆಗಿಲಿಕ್ಕೆ ಆಗ್ತದಲ್ಲ ಈಸಿಯಾಗಿ.
ಹಾ ಈ ರೀತಿ ಎಷ್ಟು ಸಾಫ್ಟ್.
ನಾರ್ಮಲ್.
ಹೋಲ್ಸ್ ಎಲ್ಲ ಪಿನ್ ಹೋಲ್ ಟೆಕ್ನಾಲಜಿ ಅಂತ ಹೇಳುದು, ಏರ್ ಸರ್ಕ್ಯುಲೇಷನ್ಗೋಸ್ಕರ.
ಹಾ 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 ಹಾ
ಸೊ ಇದರಲ್ಲಿ ಹೀಟ್ ಆಗಲ್ಲ, ಆ ಥರದ ಪ್ರಾಡಕ್ಟ್. ಒಂದು ಪಿಲ್ಲೋಗೆ ಹತ್ತು ವರ್ಷ ಲೈಫ್, ಹತ್ತು ವರ್ಷ ಲೈಫ್.
ಹಾ ಈ ಪಿಲ್ಲೋಗೆ. ಹಾ ಹಾ ಒಂದು ಪಿಲ್ಲೋಗೆ.
ಮಾಮೂಲಿ ನಾವು ಮನೆಯಲ್ಲಿ ಯೂಸ್ ಮಾಡೋ ಒಂದು ಆರು ತಿಂಗಳಲ್ಲಿ ಚಟ್ಟ,
ಹಾ ಹಾ ಹೌದು. ಹಾ ಹೌದು, ಚಪ್ಪಟೆ
ಹೌದು, ಚಟ್ಟೆ ಆಗ್ತದೆ, ಹೌದೌದು.
ಇದು ಹತ್ತು ವರ್ಷ ಲೈಫ್.
ಆಗ್ತದೆ ಹೌದು.
ಹಾ
ಹಾ ನೋಡಿ ಯಾವ ರೀತಿಯಲ್ಲಿ ಉಂಟು ಅಂತೇಳಿ. ಈಗ ನಾವು ಡೈಲಿ ಮನೆಯಲ್ಲಿ ಯೂಸ್ ಮಾಡೋದಾದ್ರೆ ನಿಮ್ಗೆ ಗೊತ್ತಿರ್ಬೋದು ಯಾವ ರೀತಿ ಅಂತೇಳಿ. ಅದಕ್ಕೂ ಇದಕ್ಕೆ ಎಂತ ಡಿಫ್ರೆನ್ಸ್? ಈಗ ನಾವೀಗ ಮನೆಯಲ್ಲಿ ಯೂಸ್ ಮಾಡ್ತೇವೆ.
ಪಿಲ್ಲೋಸ್ ಹತ್ತಿನಲ್ಲಿ ಪಿಲ್ಲೋ ಯೂಸ್ ಮಾಡ್ತಾರೆ, ಫೋಮ್ದಲ್ಲಿ ಪಿಲ್ಲೋ ಯೂಸ್ ಮಾಡ್ತಾರೆ, ರೆಕ್ರಾನ್ ಅಂತ ಹೇಳಿದ್ರೆ ಪಾಲಿಫೈಬರ್, ಅವರೆಲ್ಲ ಕೆಮಿಕಲ್ನಲ್ಲಿ ಮಾಡೋದು.
ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಹಾ
ಸೊ ಸ್ವೆಟ್ ಆಗ್ತದೆ, ಹೀಟ್ ಆಗ್ತದೆ, ರ್ಯಾಷಸ್, ಕೆಲವರಿಗೆ ರ್ಯಾಷಸ್ ಆಗ್ತದೆ.
ಹ್ಮ್ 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 ಹೌದು ಹೌದು.
ಮತ್ತೆ ಫೋಮ್ ಒಳ್ಳೇದಲ್ಲ, ಕೆಮಿಕಲ್ದಲ್ಲಿ ಮಾಡೋದು.
ಹ್ಮ್ ಹ್ಮ್
ಇದು ಪೂರ್ತಿ ನ್ಯಾಚುರಲ್ ಲೇಟೆಕ್ಸ್ ಅಲ್ಲಿ ಮಾಡೋದು. ಇದರಲ್ಲಿ ಹೀಟ್ ಆಗಲ್ಲ, ಬ್ಯಾಕ್ ನೆಕ್ ಪೇನ್ ಬರಲ್ಲ, ರ್ಯಾಷಸ್ ಬರಲ್ಲ, ಸೊ ಬಟ್ಟೆನ ತೆಗೆದು ವಾಶ್ ಮಾಡಲಿಕ್ಕೆ ಆಗ್ತದೆ ಬಟ್ಟೆಯನ್ನು.
ಹಾ ಹಾ ಹ್ಮ್
ಹ್ಞೂ
ಮತ್ತೆ ಪಿಲ್ಲೋಸ್ದಲ್ಲಿ ನಮ್ಮ ಹತ್ರ ಹದಿನೈದು ವೆರೈಟೀಸ್ ಇದೆ. ಯಾಕೆಂದ್ರೆ ಪಿಲ್ಲೋ ಒಬ್ಬೊಬ್ಬರಿಗೆ ಪರ್ಸನಲ್, ಕೆಲವರಿಗೆ ತೆಳು ಬೇಕು, ಕೆಲವರಿಗೆ ದಪ್ಪ.
ಹಾಂ ಹಾಂ ಹೌದು. ಹಾಂ ಹಾಂ
ನಮ್ಮ ಹತ್ರ up to three feet pillows ಇದೆ. ಸೊ ಒಬ್ಬೊಬ್ಬರಿಗೆ ಪರ್ಸನಲ್, ಯಾಕೆ ಸಣ್ಣ ಪ್ರಾಯದಿಂದ ಒಂಥರ ಯೂಸ್ ಮಾಡ್ತಾರೆ, ಕೆಲವರು ಸೈಡ್ ಸ್ಲೀಪರ್ ಇದ್ದಾರೆ, ಫ್ಲಾಟ್ ಸ್ಲೀಪರ್ ಇದ್ದಾರೆ, ಅವರವರಿಗೆ ತಕ್ಕ ಸೂಟ್ ಆಗುವ ಥರ ಪ್ರಾಡಕ್ಟ್ಸ್ ಇದೆ.
ಹಾಂ ಅಷ್ಟು. ಹಾಂ ಹ್ಞೂ
ನಮ್ಮ ಹತ್ರ ಪಿಲ್ಲೋದಲ್ಲಿ ಹದಿನೈದು ವೆರೈಟಿ ಇದೆ. ಕೆಲವರಿಗೆ ತೆಳು ಬೇಕು, so depending on your sleeping pattern ನೀವು ಯಾವ ಥರ ಪಿಲ್ಲೋ ಬೇಕಂದ್ರೆ ಚೂಸ್ ಮಾಡ್ಲಿಕ್ಕೆ ಆಗುತ್ತೆ.
ಹಾಂ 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 ಹಾಂ
ಎಲ್ಲ ಲ್ಯಾಟೆಕ್ಸ್, ಲ್ಯಾಟೆಕ್ಸ್ದಲ್ಲಿ different varieties, different thickness, different size, up to three feet ಇದೆ.
ಹಾಂ ಲ್ಯಾಟೆಕ್ಸಲ್ಲಿ. ಹಾಂ ಹಾಂ ಹಾಗೆ.
ಇಲ್ಲಿ ನೋಡಿ, ಇದು ಕಾಂಟೋರ್ ಪಿಲ್ಲೋ ಅಂತ ಹೇಳುದು. ಇದು ನೆಕ್ ಸಪೋರ್ಟ್ಗೆ.
ಹಾಂ ಹಾಂ
ಸೊ ಸೈಡ್ ಸ್ಲೀಪರ್ಗೆ ಈ ಈ ಕಡೆ, ಸರ್ವೈಕಲ್ ಸಪೋರ್ಟ್ಗೆ ಈ ಕಡೆ.
ಹಾಂ ಹಾಂ
ಇದು ತೆಳು ಪಿಲ್ಲೋ, ತೆಳು ಈ side up to two and half inches ಇದೆ.
ಹಾಂ ತೆಳು. ಹ್ಞೂ ಹ್ಞೂ
ಇದು ಸಣ್ಣ ಮಕ್ಕಳಿಗೆ ಕಿಡ್ಸ್ ಪಿಲ್ಲೋ
ಸ್ಮಾಲ್ ಸೈಜ್ ಇದೆಯಾ ಅಲ್ಲ ಇದಕ್ಕಿಂತ?
ಇದೆ, ಸ್ಮಾಲ್ ಸೈಜ್, ಸ್ಮಾಲ್ ಸೈಜ್.
ಇದೇ ಸ್ಮಾಲ್ ಸೈಜ್. ಹಾಂ ಹಾಂ
ಇದು ತ್ರೀ ಫೀಟ್ ಪಿಲ್ಲೋ,
ಹಾಂ ಹಾಂ ದೊಡ್ಡದಂದರೆ ಇದೆ ನಿಮ್ಮ ಇದರಲ್ಲಿ. ಹಾಂ ಇಷ್ಟು ನೋಡಿ, ಇದಿಷ್ಟು ಲಾಂಗ್ ಉಂಟು ನೋಡಿ, ತ್ರೀ ಫೀಟ್ ಉಂಟು.
ದೊಡ್ಡದು.
ಸ್ಮಾಲ್ ಅಂದರೆ ಆಚೆದು ಕೇಳಿ.
ಇದು ಸ್ಮಾಲ್ ಆದ್ರೆ ಇದು ಡಿಫ್ರೆನ್ಸ್ ನೋಡಿ.
ಹಾಂ ಇದು ಹಾಂ ನೋಡಿ.
ಚಿಕ್ಕ ಮಕ್ಕಳಿಗೆಲ್ಲ.
ಹ್ಞೂ ಹಾಂ ಸ್ವಲ್ಪ ದಪ್ಪ thickness.
ಇದು ದಪ್ಪ ಪಿಲ್ಲೋ, ಕೆಲವರು ದಪ್ಪ ಪಿಲ್ಲೋ ಬೇಕಂದ್ರೆ ಇದು up ಟು ಸಿಕ್ಸ್ ಇಂಚಸ್ ಇದೆ.
ಹ್ಞೂ ಹಾಂ ಹಾಂ ಸಿಕ್ಸ್ ಇಂಚಸ್.
ಸೊ ದಪ್ಪ ಪಿಲ್ಲೋ ಬೇಕಾದ್ರೆ ದಪ್ಪ.
ಹಾಂ ಈ ಪ್ರಾಡಕ್ಟ್ ಎಂಥದ್ದು?
ಇದು ಲೇಟೆಕ್ಸ್ ಟಾಪರ್ ಅಂತ ಹೇಳುದು.
ಹ್ಞೂ
ನಿಮ್ಮ ಹತ್ರ ಒಂದು ಎಕ್ಸಿಸ್ಟಿಂಗ್ ಹಾಸಿಗೆ ಇದೆ, ಅದು ನನಗೆ ತುಂಬಾ ಜನ ಏನು ಹೇಳ್ತಾರೆ, ಹೀಟ್ ಆಗ್ತದೆ, ಬ್ಯಾಕ್ ಪೇನ್ ಇದೆ, ನನಗೆ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಆಗುದಿಲ್ಲ, ಆ ಥರ ಇದ್ದವರಿಗೆ ಇದನ್ನು ನೀವು ಎಕ್ಸಿಸ್ಟಿಂಗ್ ಮ್ಯಾಟ್ರಸ್ ಮೇಲ್ಗಡೆ ಈ ತರ ಹಾಕಿ ಯೂಸ್ ಮಾಡ್ಲಿಕ್ಕೆ ಆಗ್ತದೆ.
ಹಾಂ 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 ಹಾಗೆ ಯೂಸ್ ಮಾಡ್ಬೋದು. ಹ್ಞೂ
ಇದರಲ್ಲಿ ಒಂದು ಇಂಚು ಎರಡು ಇಂಚು ಥಿಕ್ನೆಸ್ ದಲ್ಲಿ ಇದೆ.
ಹ್ಞೂ
ಸೈಜ್ ನಮ್ಮ ಹತ್ರ ಒಂದು ಐದು ಸೈಜಸ್ ಇದೆ.
ಹಾಂ ಇದರಲ್ಲಿ ಹಾಂ
ಯಾವ ಸೈಜ್ ಬೇಕಾದ್ರೆ ನಿಮ್ಮ ಎಕ್ಸಿಸ್ಟಿಂಗ್ ಹಾಸಿಗೆ ಮೇಲೆ ಹಾಕ್ಲಿಕ್ಕೆ ಆಗ್ತದೆ.
ಹಾಕ್ಲಿಕ್ಕೆ ಆಗ್ತದೆ. ಈ
ನಿಮ್ಮ ಒಂದು ಮನೆಯಲ್ಲಿ ಹಳೆಯ ಮ್ಯಾಟ್ರಸ್ ಇದೆ, ಕೆಲವರು ಏನ್ ಹೇಳ್ತಾರೆ ಸರ್ ಫೋಮ್ ಮ್ಯಾಟ್ರಸ್ ನಿಮಗೆ ಹೀಟ್ ಆಗ್ತದೆ, ಅದಕ್ಕೆಲ್ಲ ಯೂಸ್ ಆಗ್ತದೆ.
ಹಾಂ ಹಾಂ ಯೂಸ್ ಆಗ್ತದೆ. ಇದೆಷ್ಟು ಇಂಚದು?
ಇದು ಎರಡು ಇಂಚು ಮೇಡಮ್, ಇದರಲ್ಲಿ ಒಂದು ಇಂಚುನೂ ಇದೆ.
ಹಾಂ ಎರಡು ಇಂಚಿದ್ದು. ಹಾಂ
ಪ್ರತಿಯೊಂದು ಪ್ರಾಡಕ್ಟ್ ನಮ್ದು ಓಪನ್ ಮಾಡಿ ನೋಡ್ಲಿಕ್ಕೆ.
ಹಾಂ ಹಾಂ ಈ ರೀತಿ ನೋಡಿ, ರಬ್ಬರಿದ್ದ ಹಾಲಿಂದ ಮಾಡುವಂಥದ್ದು.
ಇದೇ ನಮ್ದು ಲೇಟೆಕ್ಸ್ ಮ್ಯಾಟ್ರಸ್ ಕನ್ಸ್ಟ್ರಕ್ಷನ್, ಪೂರ್ತಿ ಲೇಟೆಕ್ಸ್. ಇದನ್ನು ಆರ್ಥೋಪೆಡಿಕ್ ಮ್ಯಾಟ್ರಸ್ ಅಂತ ಹೇಳುದು.
ಹ್ಞೂ
ಇದರಲ್ಲಿ ನೋಡಿ, ನಮ್ಮ top layer two inches sixty five ಡೆನ್ಸಿಟಿದಲ್ಲಿ ಇದೆ, bottom layer eighty five density.
ಹ್ಞೂ ಹ್ಞೂ
So ಇದರಲ್ಲಿ ಮಲಗುವಾಗ ನಿಮಗೆ ಬ್ಯಾಕಿಗೆ ಸಪೋರ್ಟ್ ಕೊಡ್ತದೆ.
ಹಾಂ ಹಾಂ
ಸೊ ಅದನ್ನು ಆರ್ಥೋಪೆಡಿಕ್ ಲ್ಯಾಟೆಕ್ಸ್ ಅಂತ ಹೇಳೋದು.
ಹಾಂ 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 ಹಾಗೆ ಇದೇ ರೀತಿಯಲ್ಲಿ ನೀವು ಇದೇ ಇದರಲ್ಲಿ ಪ್ರೊಸೆ ಹಾಂ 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 ಅದು
ಇದು ಪ್ಯಾಟರ್ನ್ದಲ್ಲಿ ನಮ್ದು ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಇದೆ. ಇದು one of our fast moving construction. So back pain ಇದ್ದವರಿಗೆ ಅದು ಒಳ್ಳೆ ಪ್ರಾಡಕ್ಟ್.
ಹ್ಞೂ ಹ್ಞೂ
ಮತ್ತೆ ಇದರಲ್ಲಿ ಹೋಲ್ಸ್ ಇರುವಾಗ ನ್ಯಾಚುರಲಿ ಲೇಟೆಕ್ಸ್ ಬಂದು ಹೀಟ್ ಆಗಲ್ಲ. ಪ್ಲಸ್ ಈ ಹೋಲ್ಸ್ ಪಿನ್ ಹೋಲ್ ಟೆಕ್ನಾಲಜಿ ಅಂತ ಹೇಳೋದು.
ಹ್ಞೂ
ಇದರಲ್ಲಿ ನಿಮಗೆ ಏರ್ ಸರ್ಕ್ಯುಲೇಷನ್ ಆಗ್ತದೆ, ಹೀಟ್ ಆಗಲ್ಲ. ಸೊ ನಮ್ದು ಕ್ಲೈಮೇಟಿಗೆ, ಕೋಸ್ಟಲ್ ಕ್ಲೈಮೇಟಿಗೆ ಇದು ಒಳ್ಳೆ ಪ್ರಾಡಕ್ಟ್.
ಹಾಂ ಹೀಟಾಗ ಹೌದು. ಹಾಂ ಹೌದು ನೋಡಿ, ಇದು ಟೂ ಇಂಚ್ ಇದೆ ಆಗ ತೋರಿಸಿದ್ರಲ್ಲ, ಇದು ಒನ್ ಇಂಚ್ ನೋಡಿ ಎಷ್ಟು ತೆಳುವಲ್ಲಿ ಈ ರೀತಿಯಲ್ಲಿ ಬರ್ತದೆ.
ಒಂದೇ ಪ್ರಾಡಕ್ಟ್ ಲೇಟೆಕ್ಸ್ ಒಂದೇ ಪ್ರಾಡಕ್ಟ್ ಫ್ಯಾಕ್ಟ್ರಿನಲ್ಲಿ ವಾಶ್ ಮಾಡಿ ಬರುವುದು, ವಾಶ್ ಆಗಿ ಬರೋದು.
ಹಾಂ ವಾಶ್ ಆಗಿ ಬರ್ತದೆ. ಹಾಂ ಹಾಂ ನೋಡಿ, ಇದು ಇಂಡೋರ್ ನೋಡಿ, ಒಳಗಿಟ್ಟದ್ದು ರಬ್ಬರ್ ಪ್ಲಾಂಟ್, ರಬ್ಬರ್ ಇದು ಈ ರೀತಿ ನೋಡಿ.
ನೀವು
ಸರ್, ಅದು ಡಿಫ್ರೆನ್ಸ್ ಎಂತ? ಈಗ ನಾವು ನಾರ್ಮಲ್ ನಾವು ಯೂಸ್ ಮಾಡ್ತೇವಲ್ಲ ಪಿಲ್ಲೋ, ಅದಕ್ಕೂ ಮತ್ತೆ ನಿಮ್ಮಲ್ಲಿರುವ ಪಿಲ್ಲೋಗೆ ಮ್ಯಾಟ್ರೆಸ್ಗೆ ಎಂತ ಡಿಫ್ರೆನ್ಸ್?
ಮ್ಯಾಟ್ರಸ್ ಮ್ಯಾಟ್ರಸ್ ಮಾಮೂಲಿ ನಿಮಗೆ ಮಾರ್ಕೆಟ್ನಲ್ಲಿ ಸಿಕ್ಕೋದು ಎಲ್ಲ ಫೋಮ್ ಪ್ರಾಡಕ್ಟ್.
ಹಾಂ ಹಾಂ
ಫೋಮ್ ಆದರೆ ಏನೋ ಕೆಮಿಕಲ್ ಕೆಮಿಕಲ್ ರಿಯಾಕ್ಷನ್ ಅನ್ನು ಫೋಮ್ ಅಂತ ಹೇಳುದು.
ಹ್ಞೂ ಹ್ಞೂ ಹಾಂ ಹಾಂ
ಫೋಮ್ ಹೆಲ್ತ್ಗೆ ಒಳ್ಳೆಯದಲ್ಲ, ಹೀಟ್ ಆಗ್ತದೆ, ಮತ್ತೆ ಒಂದು ಸ್ವಲ್ಪ ಸಮಯದಲ್ಲಿ ಸ್ಯಾಗ್ ಆಗ್ತದೆ.
ಹ್ಞೂ ಹೌದು.
ಮತ್ತೆ ಅದರಲ್ಲಿ ಇರುವ ಬಟ್ಟೆ ಎಲ್ಲ ಪಾಲಿಸ್ಟರ್ ಬಟ್ಟೆ.
ಹ್ಞೂ ಹ್ಞೂ
ಮತ್ತೆ most of the products remove ಮಾಡಿ ವಾಶ್ ಬಟ್ಟೆಯನ್ನು ವಾಶ್ ಮಾಡಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ನೋಡಿ full and full natural product.
ಹ್ಞೂ ಹ್ಞೂ
ಇದರಲ್ಲಿ ಯಾವ ಥರ ಕೆಮಿಕಲ್ ಇಲ್ಲ, ಹೀಟ್ ಆಗಲ್ಲ, ಆರ್ಥೋಪೆಡಿಕ್. ಮತ್ತೆ ನೀವು ಪೂರ್ತಿ ಮ್ಯಾಟ್ರಸ್ ಅನ್ನು
ಹಾಂ ಈ ರೀತಿ ಫು
ಈ ಥರ ಜಿಬ್ ಇದೆ, ಜಿಬ್ ಅನ್ನು ತೆಗೆದುಬಿಟ್ಟು ಮ್ಯಾಟ್ರಸ್ ಅನ್ನು ಬಟ್ಟೆಯನ್ನು ವಾಶ್ ಮಾಡಲಿಕ್ಕೆ ಆಗ್ತದೆ.
ಹಾಂ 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 ಹಾಂ
ಈ ಬಟ್ಟೆಯನ್ನು ನೋಡಿ ಬ್ಯಾಂಬು ಫೈಬರ್ದಲ್ಲಿ ಮಾಡಿ.
ಹಾಂ ಇದಾ? ಹಾಂ ಹಾಂ
ಹೌದು, ಈ ಬಟ್ಟೆಯನ್ನು ನ್ಯಾಚುರಲ್ ಬ್ಯಾಂಬು ಫೈಬರ್ನಲ್ಲಿ ಮಾಡಿದ್ವಿ.
ಹಾಂ ಹಾಂ
ಇದರಲ್ಲಿ ನೋಡಿ ಬಟ್ಟೆಯನ್ನು ಓಪನ್ ಮಾಡಿ ನೀವು ಮ್ಯಾಟ್ರಸ್ ಅನ್ನು ನೋಡ್ಲಿಕ್ಕೆ ಆಗ್ತದೆ.
ಹಾಂ ಈ ರೀತಿ. ಹಾಂ
ಯಾಕೆ ನೀವು ದುಡ್ಡು ಕೊಡುವುದು ಒಳಗಡೆ ಇರುವ ಮೆಟೀರಿಯಲ್ಗೆ.
ಹಾಂ ಹೌದು. ಹಾಂ
ಸೊ ಯಾವ ರೀತಿ ಇದೆ ಅಂದರೆ ನಿಮ್ದು ನಮ್ಮದು ಕಂಪನಿದು ಸೀಲ್ ಬರುತ್ತೆ.
ಹ್ಞೂ
ಸೊ ಪೂರ್ತಿ ಎಂಟೈರ್ ಇದು ಫೋಲ್ಡ್ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ಅಪ್ ಟು ಈ ಮ್ಯಾಟ್ರಸ್ಗೆ up to thirty years life ಇದೆ, ಫಿಫ್ಟೀನ್ ಇಯರ್ಸ್ ಗ್ಯಾರಂಟಿ ಇದೆ.
ಹೌದಾ? ಅದು ಪಿಲ್ಲೋಗೆ ಆದರೆ ಟೆನ್ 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 ಇಯರ್ಸ್.
ಪಿಲ್ಲೋ ಲೈಫ್ ನಿಮಗೆ ಟೆನ್ ಇಯರ್ಸ್ ನಾವು ಹೇಳೋದು.
ಹಾಂ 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 ಹಾಂ
ಹಾಸಿಗೆ ಆದರೆ ಅಪ್ ಟು ತರ್ಟಿ ಇಯರ್ಸ್.
ಹಾಂ ಹಾಂ ನೋಡಿ, ನೀವು ನೋಡಿದ್ರಲ್ಲ ಅವರು ಹೇಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಅಂತೇಳಿ. ಹಾಗೆ ನೀವು ನಾರ್ಮಲ್ ಆದ ಇದು ಹಾಸಿಗೆ ನೋಡಿರ್ಬೋದು, ನೀವು ಮನೆಯಲ್ಲೆಲ್ಲ ಯೂಸ್ ಮಾಡ್ತಿರ್ಬೋದು, ಅದು ಹೇಗೆ ಎಷ್ಟು ಟೈಮಿಗೆ ಬರ್ತದೆ ಅಂತ ಗೊತ್ತಿರ್ಬೋದು. ಆದ್ರೆ ಇವರು ಆ ರಬ್ಬರ್ ಇದು ಹಾಲಿಂದ ಮಾಡುದಲ್ಲ, ಮೂವತ್ತು ವರ್ಷ ಆ ರೀತಿಯ ಹಾಸಿಗೆ ಬರ್ತದೆ. ಹಾಗೆ ಆ ಪಿಲ್ಲೋ ತೋರಿಸಿದ್ರಲ್ಲ ತಲೆದಿಂಬು, ಅದಾದ್ರೆ ನಿಮ್ಗೆ ಟೆನ್ ಹತ್ತು ವರ್ಷ ಬರ್ತದೆ. ಹಾಗೆ ಇದು ಈ ಅಡ್ರೆಸ್ ನಿಮ್ಗೆ ಗೊತ್ತಿರ್ಬೋದು, ಹೆಚ್ಚಿನ ಕೆಲವರಿಗೆ ಗೊತ್ತಿಲ್ಲದೆ ಇರ್ಲಿಕ್ಕೂ ಸಾಕು. ಇದು ಮಾರಿಗುಡಿ ಟೆಂಪಲ್ ಉಂಟಲ್ಲ, ಅದ್ರ ಹತ್ರ ಬರ್ತದೆ. ಯಾರಿಗಾದ್ರೂ ವಿಸಿಟ್ ಮಾಡ್ಲಿಕ್ಕಿದ್ರೆ ಇಲ್ಲಿಗೆ ಬರ್ಬೋದು. ಒಂದು ಒಳ್ಳೆ ಪ್ರಾಡಕ್ಟ್. ಹಾಗೆ ಯಾವುದೇ ಒಂದು ಕೆಮಿಕಲ್ ಎಲ್ಲ ನಿಮ್ಗೆ ಗೊತ್ತಿರ್ಬೋದು, ಈಗೆಲ್ಲ ಕೆಮಿಕಲ್ ಯುಗವೇ, ಎಲ್ಲ ಎಂತ ಇದ್ರು ಕೆಮಿಕಲೇ. ಆದ್ರೆ ಇವರೊಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತಿದ್ದಾರೆ, ಅದು ಕೆಮಿಕಲ್ ಫ್ರೀ, ಸ್ವಲ್ಪ ಕೂಡ ಕೆಮಿಕಲ್ ಇಲ್ಲದೆ ಆ ರಬ್ಬರ್ ಇದು ಹಾಲಿಂದ ಮಾಡುವಂತಹ ಇಲ್ಲಿ ಪ್ರಾಡಕ್ಟ್ ಸಿಗ್ತಾ ಉಂಟು. ಯಾರಿಗಾದ್ರೂ ಇದು ಡೆಲಿವರಿ ಎಲ್ಲ ಪ್ಲೇಸಿಗೆ ಕೊಡ್ತೀರಾ ನೀವು?
ಎಲ್ಲ ಕಡೆ delivery, all over Karnataka delivery.
ಹಾ ಹಾ ನಿಮ್ದು ಎಲ್ಲಿ ಎಲ್ಲ ಬ್ರಾಂಚ್ ಉಂಟು ಅದು ಇಲ್ಲಿದ್ದು?
ನಮ್ಮ ಬ್ರಾಂಚ್ ಬ್ಯಾಂಗ್ಳೂರ್ದಲ್ಲಿ ಎರಡು ಬ್ರಾಂಚ್ ಇದೆ.
ಹಾ
ಲಾಲ್ಬಾಗ್ದಲ್ಲಿ ಒಂದಿದೆ, ರಾಮಮೂರ್ತಿ ನಗರದಲ್ಲಿ ಒಂದಿದೆ, ಮತ್ತೆ ಹುಬ್ಳಿದಲ್ಲಿ ಒಂದು ಬ್ರಾಂಚ್ ಇದೆ.
ಹ್ಮ್ ಹಾ ಹಾ
ಇಲ್ಲಿ ನೀವು ಬಂದಿದ್ದು Mangalore ಬ್ರಾಂಚ್, ಉರುವ ಮಾರ್ಕೆಟ್, ಮಾರಿಗುಡಿ ಹತ್ರ, ಮಾರಿಗುಡಿ ಮಂಗಳೂರಲ್ಲಿ ಒಂದು.
Mangalore. ಹಾ, ಮಂಗಳೂರಲ್ಲಿ ಒಂದೇ. ಹಾ ಹಾ ನಿಮಗೆ ಇಲ್ಲಿ ಮಂಗಳೂರಿನವರಾದ್ರೆ ಇಲ್ಲಿಗೆ ಶಾಪಿಗೆ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ. ಆ, ನಿಮ್ಗೆ ಇಲ್ಲಿ ಡಿಸ್ಪ್ಲೇಲಿ ಕಾಲ್ ಕಾಣುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ನಿಮ್ಗೆ ಮಾಡ್ಬೋದು. ಆ, ಮಾಡಿ ಅದ್ರ ಬಗ್ಗೆ ಡೀಟೇಲ್ ಎಲ್ಲ ಕೇಳ್ಬೋದು.
ನಮ್ಮ ಶೋರೂಮ್ ಅಲ್ಲಿ ಎಸೆಸರೀಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು, ವೆರೈಟೀಸ್ ಆಫ್ ಎಸೆಸರೀಸ್ ಕೂಡ ನಮ್ಮಲ್ಲಿ ಇದೆ.
ಹ್ಮ್
ಇದು ಕೂಡ ನಿಮ್ಗೆ ಪ್ಯೂರ್ ಲೇಟೆಕ್ಸ್ ಇಂದ ಮಾಡಿರೋದು, ರಬ್ಬರ್.
ಹಾ ಹಾಸಿ ಇದು ರಬ್ಬರ್ ಇದ್ದ ಹಾಲಿಂದಲೇ ನೋಡಿ.
ಹೌದು, ಇದು ಸೀಟ್ ಮೇಲೆ ಇಡಕ್ಕೆ.
ಹ್ಮ್ ಯಾವ್ದದು? ಹ್ಮ್ ಹ್ಮ್ ಹ್ಮ್
ಇದು ಕಾರ್ ಕಾರ್ ಸೀಟ್ ಅಥವಾ gaming chair, varieties of chair ಮೇಲೆ ಕೂಡ ಇಡ್ಬೋದು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಇದರ ಯೂಸಸ್ ಏನಂದ್ರೆ, ಯಾರಿಗಾದ್ರೂ ಸ್ಪೈನಲ್ ಕಾರ್ಡ್ ಇಶ್ಯೂಸ್ ಇದ್ರೆ ಆರ್ ಟೈಲ್ ಟೈಲ್ ಬೋನ್ ಪ್ರಾಬ್ಲಮ್ಸ್ ಇದ್ರೆ ಇದನ್ನ ಯೂಸ್ ಮಾಡ್ಬೋದು.
ಹಾ ಹಾ ಹಾಗೆ ಯೂಸ್ ಮಾಡ್ಬೋದು.
ಅವರು ಕೂಡ ಇದನ್ನೇ ಯೂಸ್ ಮಾಡ್ಕೋಬಹುದು. ಹೌದು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಫುಲ್ ಚೇರ್ಗೆ ಇಡಕ್ಕೆ back rest, full back rest, ಅದು ಕೂಡ ಅವೈಲೇಬಲ್ ಇದೆ ನಮ್ಮಲ್ಲಿ.
ಹಾಂ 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 ಇದೆಂತ ಇಲ್ಲಿ ಇರೋದು?
ಆ, ಇದು ಬಂದ್ಬಿಟ್ಟು ನಮ್ಮ ಪ್ರಾಡಕ್ಟಿಗೆ ಸಿಕ್ಕಿರುವಂತಹ ಸರ್ಟಿಫಿಕೇಶನ್ಸ್.
ಹಾಂ ಹಾಂ
ಅಂದ್ರೆ ನಮ್ಮ ಹತ್ರ ಇಪ್ಪತ್ತು ಟೈಪ್ಸ್ ಅಲ್ಲಿ ಸರ್ಟಿಫಿಕೇಶನ್ಸ್ ಇದೆ.
ಹಾಂ
ಅದರಲ್ಲಿ ಮೇನ್ ಸರ್ಟಿಫಿಕೇಶನ್ಸ್ ಬಂದು ಇಲ್ಲಿದೆ.
ಹಾಂ ಹಾಂ
ಗೋಲ್ಸ್ ಅಂದ್ರೆ ನಮ್ಮಿರುವ ಪ್ರಾಡಕ್ಟಿಗೆ ಕೊಟ್ಟಿರೋ ಸರ್ಟಿಫಿಕೇಶನ್ಸ್.
ಹಾಂ
ಅದು ಬಂದ್ಬಿಟ್ಟು ಗ್ಲೋಬಲ್ ಆರ್ಗ್ಯಾನಿಕ್ ಲೇಟೆಕ್ಸ್ ಸ್ಟ್ಯಾಂಡರ್ಡ್ ಅಂತ.
ಹ್ಞೂ
ಮತ್ತೆ ಬಂದ್ಬಿಟ್ಟು ಗಾಡ್ಸ್ ಅಂತ. ಗಾಡ್ಸ್ ಅಂದ್ರೆ ಆ ಮೆಟೀರಿಯಲ್ಗೆ ಯೂಸ್ ಮಾಡುವ ಬಟ್ಟೆ ಇದೆಯಲ್ಲ ಟೆಕ್ಸ್ಟೈಲ್ಗೆ, ಅದಕ್ಕೆ ಸಿಕ್ಕಿರುವಂತ certifications, global organic textile standard ಅಂತ.
ಹ್ಞೂ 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 ಬೇರೆ ಬೇರೆ.
ಮತ್ತೆ ವೆರೈಟೀಸ್ ಆಫ್ ಸರ್ಟಿಫಿಕೇಶನ್ಸ್ ಇದೆ.
ಹಾಂ,
ಇವರಿಗೆ ಬೇರೆ ಬೇರೆ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ. ಕೆಮಿಕಲ್ ಫ್ರೀ, ಯಾವುದೇ ಕೆಮಿಕಲ್ ಇಲ್ಲದ ಪ್ರಾಡಕ್ಟ್ ಅನ್ನು ಕೂಡ ಅವರು ಮಾಡ್ತಿದ್ದಾರೆ. ಹಾಗೆಯೇ ಅವರಿಗೆ ಒಂದು ಹೊಸ ಅವರಲ್ಲಿ ಒಂದು ಹೊಸ ಪ್ರಾಡಕ್ಟ್ ಕೂಡ ಉಂಟು ನೋಡಿ, ಈ ರೀತಿಯ ಚೇರ್. ಅದು ನಮಗೆ ಬೇಕಾದ ಹಾಗೆ ಅಡ್ಜಸ್ಟ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿಯಲ್ಲಿ ಉಂಟು ನೋಡಿ, ಈ ರೀತಿ ಕೂಡ ಇಡ್ಬೋದು.
ಹಾಗೆ ಇಲ್ಲಿ ಯಾರಿಗೆ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಬೋದು. ಆ, ಒಳ್ಳೆ ಪ್ರಾಡಕ್ಟ್, ಅಂದ್ರೆ ಯಾವುದೇ ಒಂದು ಕೆಮಿಕಲ್ ಇಲ್ಲದ ಒಳ್ಳೆ ಪ್ರಾಡಕ್ಟ್. ಹಾಗೆ ವ್ಯೂವರ್ಸಿಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಇರ್ತದೆ. ಹಾಗೆ ಯಾರಿಗಾದ್ರೂ ಬಂದ್ರೆ ಬರ್ಲಿಕ್ಕೆ ಇದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿ.
ಇದನ್ನು ಬೇಕಾದ್ರೆ ನೀವು ಟ್ರಾವೆಲ್ ಮಾಡುವಾಗ ಕೂಡ ಕೊಂಡೋಗ್ಬೋದು.
ಹಾ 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 ರೋಲ್ ಮಾಡಿದ್ರು ಎಂತ ಆಗುದಿಲ್ಲ ಅಲ್ಲ?
ಈ ತರ ರೋಲ್ ಮಾಡಿ ಫ್ಲೆಕ್ಸಿಬಲ್ ಆಗಿರುತ್ತೆ ಈ ಪ್ರಾಡಕ್ಟ್. ಇಲ್ಲ, ಏನೂ ಆಗೋದಿಲ್ಲ.
ಹಾ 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 ಹೌದು ನೋಡಿ, ಈ ರೀತಿ ರೋಲ್ ಮಾಡಿ ಬಿಡಿ ಅಂತೆ, ಬಿಟ್ರು ನೋಡಿ ಈ ರೀತಿ ಬರ್ತದೆ.
ನೋಡಿ, ನೀವೇ ನೋಡ್ಬೋದು, ಅದೇ ಶೇಪಿಗೆ ಬರುತ್ತೆ ಇದು.
ಹ್ಮ್ ಇಲ್ಲಿ ಪಿಲ್ಲೋ ಅಂತ ಹೇಳಿ ತಗೊಳಕ್ಕೆ ಬಂದದ್ದು, ಆದ್ರೆ ಇಲ್ಲಿ ಎಷ್ಟು ಬೇರೆ ಬೇರೆ ಅದು ಹಾಸಿಗೆಲ್ಲ ನೋಡಿ ಎಷ್ಟೆಷ್ಟು ಒಳ್ಳೇದುಂಟು ಒಳ್ಳೇದುಂಟು. ಹಾಗೆ ಇದು ನಿಮ್ಗೆ ಯಾರಿಗಾದ್ರೂ ಕಾರ್ ಡ್ರೈವಿಂಗ್ ಮಾಡುವಾಗ ನೋಡಿ ಅವರಿಗೆ ಕೂಡ ಆಗುವಂತ ನೋಡಿ ಈ ರೀತಿದೆಲ್ಲ ಉಂಟು.
ನಮ್ಮ ಹತ್ರ ವೆರೈಟೀಸ್ ಆಫ್ ಬೆಡ್ಶೀಟ್ಸ್ ಕೂಡ ಅವೈಲೇಬಲ್ ಇದೆ. ಪಿಲ್ಲೋ ಕವರ್ಸ್ ವಿತ್ ಬೆಡ್ಶೀಟ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ಹ್ಮ್ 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 ನೋಡಿ, ಯಾರಿಗಾದ್ರೂ ಬೆಡ್ಶೀಟ್ ಕವರ್ ಬೇಕಿದ್ರೆ ಪರ್ಚೇಸ್ ಕೂಡ ಮಾಡ್ಬೋದು ಈ ರೀತಿ.
ಪ್ಯೂರ್ ಕಾಟನ್ ಇದು, three fifty G S M ಇಂದ ಮಾಡಿರೋದು. ನಮ್ಮ ಸ್ಪೆಷಾಲಿಟಿ ಏನಂದ್ರೆ, ಮ್ಯಾಟ್ರಸ್ ಅನ್ನು ನೀವು ಆರ್ಡರ್ ಕೊಟ್ಟ ನಂತರ ರೈಟ್ ಫ್ರಮ್ the plantation ಇಂದ ಮಾಡಿ ಕಳಿಸ್ತೇವೆ ನಾವು.
ಹಾ ಹಾಗೆ ಅಂದ್ರೆ ಆರ್ಡರ್ ಕೊಟ್ರೆ
ಹೌದು, ಫ್ರೆಶ್ ಆಗಿ. ಅಂದ್ರೆ ನಾವು ಸ್ಟೇ ಅಂದ್ರೆ ಇಡುವುದಿಲ್ಲ, ಇಲ್ಲೇ ಇಡುವುದಿಲ್ಲ.
ಹಾ ಹಾ
ನೀವು ಫ್ರೆಶ್, ನೀವು ಆರ್ಡರ್ ಕೊಟ್ಟ ನಂತರ ಫ್ರೆಶ್ ಆಗಿ ಫ್ರಮ್ the ಪ್ಲಾಂಟೇಶನ್ ಅಲ್ಲಿ ಇದು ಮಾಡಿ ನಂತರ ನಾವು ಇಲ್ಲಿಗೆ ತರಿಸ್ತೇವೆ.
ಹಾ ಅಲ್ಲಿಂದಲೇ. ಹಾ ಹಾ ಅವ್ರು ಹೇಳಿದ್ದು ನಿಮಗೆ ಗೊತ್ತಾಯ್ತು. ಅಂದ್ರೆ ನೀವೀಗ ನಿಮ್ಗೆ ಈ ರೀತಿ ಹಾಸಿಗೆ ಒಂದು ದೊಡ್ಡದು ಬೇಕು ಅಂತ ಅನ್ಕೊಳ್ಳಿ, ಹಾಗೆ ನಿಮ್ಗೆ ಅದು ಇಲ್ಲಿ ಇದ್ದದೇ ಅವ್ರು ಕೊಡುದಲ್ಲ, ಚಂದ ಫ್ರೆಶ್ ಆಗಿ ಮಾಡಿ ಕೊಡುದು. ಒಂದು ಒಂದು ವಾರ ಹಿಡಿತದೆ ಅದಕ್ಕೆ. ನಿಮ್ಗೆ ಎಲ್ಲಾದ್ರೂ ಹಾಸಿಗೆ ಬೇಕು ಅಂತ ಆದ್ರೆ, ಅಂದ್ರೆ ಬೇರೆ ಬೇರೆ ಸೈಜ್ ಅಲ್ಲಿ ಇರ್ತದಲ್ಲ ಕೆಲವರು ಆರ್ಡರ್ ಕೊಡುದೆಲ್ಲ, ಹಾಗೆ ನೀವು ನಿಮ್ಗೆ ಯಾವ್ದು ಬೇಕು ಅಂತ ಹೇಳಿ ಆರ್ಡರ್ ಕೊಟ್ರೆ, ಒಂದು ಆರ್ಡರ್ ಕೊಟ್ಟ ನಂತರ ಒಂದು ವಾರದಲ್ಲಿ ಅವರೇ ಒಂದು ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ. ಹಾಗೆ ಯಾರಿಗಾದ್ರೂ ಹಾಸಿಗೆ ಕೂಡ ಬೇಕಿದ್ರೆ ಇಲ್ಲಿಂದಲೇ ಆರ್ಡರ್ ಕೂಡ ಕೊಡ್ಬೋದು. ಹಾಗೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೇವೆ, ಅವರಿಗೆ ಕಾಲ್ ಅಥವಾ ಮೆಸೇಜ್ ಎಂತ ಡೀಟೇಲ್ ಬೇಕಿದ್ರು ನೀವು ಅವರನ್ನು ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ನನಗೆ ಈ ಥರ ಒಂದು ಪಿಲ್ಲೋ ಬೇಕಿತ್ತು. ಎಷ್ಟಾಗ್ತದೆ ಈ ಮಕ್ಕಳ ಪಿಲ್ಲೋಗೆಲ್ಲ?
ಅದಕ್ಕೆ ಆಫ್ಟರ್ ಡಿಸ್ಕೌಂಟ್ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಕಿಡ್ಸ್ ಪಿಲ್ಲೋಗಾದ್ರೆ.
ಆಗುತ್ತಲ್ಲ ಕಿಡ್ಸ್ ಪಿಲ್ಲೋಗಾದ್ರೆ?
ಹೌದು,
ನಮ್ಮ ನಾರ್ಮಲ್ ಪಿಲ್ಲೋಗಾದ್ರೆ ಬರ್ತದೆ
ನಿಮಗೆ ನಮ್ದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ಇಂದ ಅಪ್ ಟು ಫೋರ್ ತೌಸಂಡ್ ತನಕ ಇದೆ ಪಿಲ್ಲೋಸ್.
ಇಲ್ಲ ಅಲ್ವಾ?
ಹೌದು, ಸೊ ಒಂದೊಂದು ವೆರೈಟಿ ಪಿಲ್ಲೋಸ್ಗೆ ಒಂದೊಂದು ಫಿಕ್ಸ್ ರೇಟ್ಸ್ ಇದೆ.
ಒಂದೊಂದು ರೇಟ್. ಸರಿ, ಆಯ್ತು.
ಹೌದು.
ನಮ್ಮದೆಲ್ಲ ಪರ್ಚೇಸ್ ಎಲ್ಲ ಆಯ್ತು. ಹಾಗೆ ನಿಮಗೆ ಕೂಡ ಈ ರೀತಿಯ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಮಾರಿಗುಡಿ ಟೆಂಪಲ್ ಹತ್ರ ಇರುವ ಸ್ಲೀಪಿಂಗ್ ಜಾಯ್ಗೆ ಬನ್ನಿ. ಹಾಗೆ ಇನ್ನು ನಾವು ಕೂಡ ಇನ್ನು ಮನೆಗೆ ಹೋಗುದು ಸ್ವಲ್ಪ ಹೊತ್ತಲ್ಲಿ. ಹೋಗುವಲ್ಲ, ಹೋಗುದಿಲ್ಲ ಮನೆಗೆ.
ಹೋಗುವ.
ಹೋಗಿ ಬಂದದಷ್ಟೇ ಸ್ಲೀಪಿಂಗ್ ಜಾಯ್ ಮ್ಯಾಟ್ರಸ್ಗೆ. ತುಂಬಾ ಒಳ್ಳೆಯ ಪ್ರಾಡಕ್ಟ್. ಈಗ ಹೆಚ್ಚಿನವರಿಗೆ ಕುತ್ತಿಗೆ ನೋವು ಅದೆಲ್ಲ ಬರ್ತದಲ್ಲ, ನಿಮ್ಗೆ ಅಲ್ಲಿಂದ ತಕೊಳ್ಬೋದು. ಬ್ಯಾಂಗ್ಳೂರ್ನವರಿಗೆ ಅಲ್ಲಿಗೆ ಸಹ ಹೋಗ್ಬೋದು, ಹುಬ್ಳಿಯಲ್ಲಿ ಸಹ ಉಂಟಂತೆ ಅವರ ಬ್ರಾಂಚ್. ಹಾಗೆ ಆ, ನಾವು ಕೂಡ ಎರಡು ತಂದಿದ್ದೇವೆ ಇಲ್ಲಿ. ಅಕ್ಕನಿಗೆ ಅಂದ್ರೆ ಅಕ್ಕನಿಗೆ ಬೇಕಿತ್ತು ಹಾಗೆ ತಂದಿದ್ದೇವೆ.
ಅವನಿಗೆ ಅದು ನಿಮ್ಗೆ ಯಾರಿಗೆ ಸಹ ಕೊಡುದಿಲ್ಲ, ಮುಟ್ಟಿಗೆ ಬಿಡುದಿಲ್ಲ.
ಸರಿ ಸರಿ ಬಿಲ್ಲ. ಹೌದು. ಹಾ ಹಾ ಇಲ್ಲಿ ಇಲ್ಲಿ ಹಾ ಹಾ.
ಹೇಗೆ ಹೇಗೆ ಹೇಗ?
ಇದಕ್ಕೆ ಒಂದು ಸಾವಿರದ ಎಂಟುನೂರು ಎಂಟು ಡಿಸ್ಕೌಂಟ್ ಆಗಿ.
ಇದಕ್ಕೆ ಒಂದು ಸಾವಿರದ ಎಂಟು. ಇದಕ್ಕೆ ಜಿಪ್ ಉಂಟು ನೋಡಿ.
ಹಾ ಹಾ ಈ ರೀತಿ ನೋಡಿ, ಈ ರೀತಿ ಉಂಟು.
ಇದು ಹೇಳಿಕ್ಕಿಲ್ಲ, ಇದಂತ ಹೇಳಿಕ್ಕೆ.
ಹ್ಮ್ ಅದನ್ನು ತೊಳೆಯಲಿಕ್ಕೆ ಉಂಟು. ನೀವು ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ, ಭಾರಿ ಒಳ್ಳೇದುಂಟು ಪ್ರಾಡಕ್ಟ್. ಹಾಗೆ ಯಾವುದೇ ರೀತಿಯ ಕೆಮಿಕಲ್ ಕೂಡ ಸ್ವಲ್ಪ ಕೂಡ ಇಲ್ಲ. ಅದು ರಬ್ಬರ್ದು ಹಾಲಿಂದ ಮಾಡುದಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಅಲ್ಲಿ ಪರ್ಚೇಸ್ ಮಾಡ್ಬೋದು. ನಾವು ಕೂಡ ಇಲ್ಲಿ ಪರ್ಚೇಸ್ ಮಾಡಿದ್ದೇವೆ.